ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು, ನಾವು ಕೆಲವೊಂದು ಕಡೆ ಏನು ಅನುಷ್ಠಾನ ಮಾಡ್ತಾ ಇರ್ತೀವಿ. ಅನುಷ್ಠಾನ ಅಂದರೆ ಕೂತ್ಕೊಂಡು ಯಾವುದೋ ಜಪ ಯಂತ್ರ ಮಂತ್ರದ್ದು ಅದು ಏನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ. ಅದೇನಾಗುತ್ತೆ, ನಮಗೆ ಅಲ್ಲಿ ಕೂತ್ಕೊಂಡು ಹೇಳಲಿಕ್ಕೆ ಸಾಕಷ್ಟು ಕೆಲವೊಂದು ತೊಂದರೆಗಳು ಬರ್ತಾ ಇರ್ತವೆ. ಇಲ್ಲ ಯಾರು ಬಂದು ಬಾಗಿಲು ತಡೆಯೋದು, ಅಥವಾ ಯಾರೋ ಕೂಗೋದು, ಅಥವಾ ಮನೇಲಿ ಗಲಾಟೆಗಳು ಮಾಡೋದು, ಅಥವಾ ಯಾವುದಾದ್ರು ಫೋನ್ ಬಡ್ಕೊಳ್ಳೋದು, ಅಥವಾ ನಮಗೆ ಕೂತ್ಕೊಂಡು ಅಲ್ಲಿ ಹೇಳೋಕ್ಕೆ ತೊಂದರೆ ರೀತಿ ಆಗ್ತಿರೋವಂಥದ್ದು, ಈ ರೀತಿಯೆಲ್ಲ ಆಗ್ತಿರ್ತವೆ. ಯಾಕೆಂದರೆ ಇದು ಮಾತ್ರ ಆ ರೀತಿ ಆಗುತ್ತೆ ನೋಡಿ. ಈ ಕೆಲವು ನೀವು ಸಿನಿಮಾಗಳಿಗೆ ಹೋಗ್ತೀರ, ಥಿಯೇಟ್ರ್ಗಳೆಲ್ಲ ಒಂದು ಸಿನಿಮಾಗಳಿಗೆ ಹೋದಾಗ ಯಾವ ಡಿಸ್ಟರ್ಬೆನ್ಸು ಇರಲ್ಲ ಅಲ್ಲಿ, ಅಷ್ಟು ಮಗ್ನವಾಗಿ ಹೋಗಿರ್ತೀವಿ, ಅದರೊಳಗೆ ಇನ್ವಾಲ್ವ್ ಆಗಿ ಹೋಗಿರ್ತೀವಿ. ಆದರೆ ಇಲ್ಲಿ ನೀವು ಈ ಒಂದು ಮಂತ್ರ ಕಲಿಬೇಕು, ಅಥವಾ ನಾವೇನೋ ಒಂದು ಕೂತ್ಕೊಂಡು ಸಿದ್ಧಿ ಮಾಡ್ಕೊಳ್ತಾ ಇದ್ದೀವಿ, ಆ ಮಂತ್ರಗಳನ್ನ ಜಪ ಮಾಡ್ಕೊಳ್ತಾ ಇದ್ದೀವಿ, ಅಥವಾ ಯಾವುದೋ ಒಂದು ಚಿತ್ರ, ಒಂದು ದೇವರ ಯಂತ್ರಗಳನ್ನ ಬರೀತಾ ಇದ್ದೀವಿ, ಚಕ್ರಗಳನ್ನ ಬರೀತಾ ಇದ್ದೀವಿ ಅಂತಂದಾಗ ಅಲ್ಲಿ ಸಾಕಷ್ಟು ತೊಂದರೆಗಳು ಬರುತ್ತೆ. ಯಾಕೆ ಅಂದರೆ ಒಂದು ಸಾರಿ ಏನೇ ಒಂದು ಚಕ್ರಗಳಾಗ್ಬೋದು, ಒಂದು ಮಂತ್ರಗಳಾಗ್ಬೋದು, ಅಥವಾ ನಾವು ಬೇರೆ ಒಂದು ತಂತ್ರಗಳು ಸಂಬಂಧಪಟ್ಟಿದ್ದು ಏನೇ ಒಂದು ಮಾಡ್ತಾ ಇದ್ದೀವಿ ಅಂದರೆ ಯಾವುದೇ ಕಾರಣಕ್ಕೂ ಅದು ಎದ್ದು ಹೋಗಬಾರ್ದು. ನೀವು ಎದ್ದು ಹೋಗೋಂಗಿಲ್ಲ. ಯಾಕೆ ಅಂದರೆ ಕೆಲವೊಂದು ಅಲ್ಲಿ ವಸ್ತುಗಳು ಇಕ್ಕಿರ್ತೀವಿ, ಅದನ್ನೆಲ್ಲ ದಾಟ್ಕೊಂಡು ಹೋಗ್ತೀವಿ ಅಥವಾ ತುಳ್ಕೊಂಡು ಹೋಗ್ತೀವಿ, ಮತ್ತು ಅಲ್ಲಿ ಆ ಮಂತ್ರ ಕಟ್ಟಾಗ್ಬಿಡುತ್ತೆ. ಎದ್ದು ನೀವು ಅಲ್ಲಿ ಅರ್ಧಕ್ಕೆ ನಿಲ್ಲಿಸಿ ಆ ಕಡೆ ಈ ಕಡೆ, ಅಥವಾ ನಿಮಗೆ ಮನಸ್ಸು ಈ ಕಡೆ ಆ ಕಡೆ ಆ ಚಂಚಲ ಆದಾಗ ಏನಾಗುತ್ತೆ, ನಿಮಗೆ ಮನಸ್ಸು ಚಂಚಲ ಆದಾಗ ಇದು ಕೂಡ ಆ ಮಂತ್ರ ಅಲ್ಲಿಗೆ ಕಟ್ಟಾಗ್ಬಿಡುತ್ತೆ. ಇದಕ್ಕೆಲ್ಲ ನಾವು ಕೆಲವೊಂದು ನಾನು ಕೆಲವು ಮೊದಲು ಒಂದು ದಿಗ್ಬಂಧನ ಮಂತ್ರಗಳು ಕೊಟ್ಟಿದ್ದೆ, ಆಮೇಲೆ ಅಷ್ಟ ದಿಗ್ಬಂಧನ ಕೊಟ್ಟು ಸಾಕಷ್ಟು ಬಂಧನ ಇದ್ರಲ್ಲಿ ಇದು ಒಂದು ವಿಚಿತ್ರವಾದ ಒಂದಿದು. ಅಂದರೆ ಇದು ಬ್ರಾಹ್ಮಿಣ್ಸು ತಮಿಳು ಇದರಲ್ಲಿ ಒಂದು ಬ್ರಾಹ್ಮಿಣ್ಸ್ ಇದರೊಳಗೆ ಭಾಳ ಮಾಡ್ತಾರೆ. ಅಂದರೆ ಕೇರಳ ಕಡೆ ಬ್ರಾಹ್ಮಣ್ಸು ಇಂಥವ್ರು ಇದನ್ನು ಜಾಸ್ತಿ ಇದನ್ನು ತಗೊಳ್ತಾರೆ, ಈ ರೀತಿ ಮಾಡ್ತಾರೆ. ಇದು ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ ಇವತ್ತು. ಇದು ನೀವು ದಿನ ಒಂದು ಊದುಬತ್ತಿ ಹಚ್ಚಿ ಇಕ್ತೀರಲ್ವ, ಅದಕ್ಕೆ ಒಂದು ಆ ಊದುಬತ್ತಿ ಎಲ್ಲ ಬೀಳೋಗೆ ಬೀಳೋ ರೀತಿ ಅಲ್ಲಿ ಶೇಖರಣೆ ಆಗಬೇಕು. ಆ ರೀತಿ ಒಂದು ರೀತಿ ಊದುಬತ್ತಿ ಹಚ್ಚಿ ಇಕ್ಕೋಬೇಕು. ಅಂದರೆ ದಿನ ಏನು ಮಾಡ್ತಾ ಇರ್ತೀರಾ, ಊದುಬತ್ತಿ ಡೈಲಿ ತೆಗಿತೀರಾ, ಬಿಸಾಕ್ತಾ ಇರ್ತೀವಿ. ಆದರೆ ಅದನ್ನೆಲ್ಲ ಒಂದು ಕಡೆ ಬೀಳೋ ರೀತಿಲಿ ಮಾಡ್ಕೋಬೇಕು. ನಾನು ಮಾಡಿಕ್ಕಿದ್ದೀನಿ, ನಿಮಗೆ ತೋರಿಸ್ತೀನಿ ಮುಂದಿನ ಒಂದು ಇದ್ರೊಳಗಡೆ ಯಾವ ರೀತಿ ಅಂತಂದ್ಬಿಟ್ಟು. ನಾನು ಒಂದು ಅದು ಹೇಳ್ತೀನಿ ಮುಂದಕ್ಕೆ ನಾನು ಯಾವ ರೀತಿ ಅದು ಯಾವುದು ಯಾವ ವಸ್ತುಗಳಿಂದ ಮಾಡ್ಕೊಂಡಿದ್ದೀನಿ ಅಂತ ಕೂಡ ನಾನು ಹೇಳ್ತೀನಿ ನಿಮಗೆ. ಆ ರೀತಿ ಅದನ್ನು ಮಾಡಿ ಆ ಬೂದಿ ಎಲ್ಲ ಅಲ್ಲಿ ಶೇಖರಣೆ ಆಗಬೇಕು. ಆ ರೀತಿ ಮಾಡಿಕೊಂಡು ಆ ಬೂದಿಲಿ ಬಂದಂಥದ್ದನ್ನ, ಆ ಬೂದಿ ಏನು ಅಂದರೆ ಊದುಬತ್ತಿಯಿಂದ ಬಂದಂಥ ಉದುರಿ ಇರುತ್ತಲ್ಲ, ಆ ಬೂದಿನ ತಗೊಂಡು ಇದು ದಿಗ್ಬಂಧನ ಮಾಡ್ಕೊಳ್ಳೋ ಅಂಥದ್ದು. ಆಶ್ಚರ್ಯ ಆಗ್ತಾ ಇದೆಯಾ, ಇದೇನಪ್ಪ ಊದುಬತ್ತಿ ಕೂಡ ಬಿಡ್ತಿಲ್ವಾ ಇವರು ಅಂತ ಹೇಳ್ತಿದ್ದೀರಾ? ಹೌದು, ಇದು ಕೇರಳದಲ್ಲಿ ಆ ಕಡೆ ಇಲ್ಲಿ ಮಾಡುವಂಥ ಇದು ಭಾಳ ಅದ್ಭುತವಾಗಿ, ಮತ್ತು ಆಂಧ್ರ ಕಡೆನೂ ಇದನ್ನು ಜಾಸ್ತಿ ಮಾಡ್ತಾರೆ, ಮತ್ತು ಇದು ಕೇರಳ ಕಡೆಯಿಂದನೂ ಜಾಸ್ತಿ ಮಾಡ್ತಾರೆ ಇದನ್ನು. ಇದನ್ನು ಇವ್ರು ಏನು ಮಾಡ್ತಾರೆ, ಇದಕ್ಕೆ ಆ ಬೂದಿನ ತಗೊಂಡು ಈ ಮಂತ್ರಗಳನ್ನ ಹೇಳ್ಕೊಂಡು ನಾಲ್ಕು ದಿಕ್ಕುಗಳನ್ನ ಅವರು ಬಂಧನೆ ಮಾಡ್ಕೊಳ್ತಾರೆ. ನಾವು ಏನು ಮಾಡ್ತೀವಿ, ಹತ್ತು ದಶ ದಿಕ್ಕುಗಳು ಅಲ್ಲ ಅಷ್ಟ ದಿಕ್ಕುಗಳು ಈ ರೀತಿ ಬಂಧನೆ ಮಾಡ್ತೀವಿ. ಇವರು ನಾಲ್ಕು ದಿಕ್ಕುಗಳನ್ನ ಬಂಧನೆ ಮಾಡ್ಕೊಳ್ತಾರೆ. ಈ ಬೂದಿನ ತಗೊಂಡು ಕೈಯಲ್ಲಿ ಹಿಡ್ಕೊಳ್ಳೋದು, ಹಿಡ್ಕೊಂಡು ಹಾವಾವ ದಿಕ್ಕಿಗೆ ಹಾವಾವ ದಿಕ್ಕಿಗೆ ಹೇಳ್ಕೊಂಡು ಅದನ್ನು ಬಿಸಾಕ್ತಾ ಇರ್ತಾರೆ. ಇಲ್ಲಿ ನೋಡಿ, ಇದು ಈ ಮಂತ್ರಗಳು ಕೂಡ ಹೇಳೋದು ಸ್ವಲ್ಪ ನಿಮಗೆ ಭಾಳ ಇದಾಗುತ್ತೆ, ಇದು ನೋಡಿಕೊಂಡು ಹೇಳ್ಕೋಬೇಕಾಗುತ್ತೆ. ಶಂ ನಂ ಸೂರ್ಯ ಉರುಚಕ್ಷ ಉದಯತು, ಈ ರೀತಿ ಪಕ್ಕಕ್ಕೆ ಹಾಕಬೇಕು. ಶಂ ನಂ ತಸ್ರ ಪ್ರದೇಶ ಭವತು, ಎಡಗಡೆಗೆ ಹಾಕ್ಬೇಕು. ಈ ರೀತಿ ಒಂದೊಂದು ದಿಕ್ಕಕ್ಕೆ ಒಂದೊಂದು ನಾಲ್ಕು ಲೈನ್ ಇದ್ದರೆ ನಾಲ್ಕು ದಿಕ್ಕಿಗೂ ನಾಲ್ಕು ಅದನ್ನು ಹಾಕಬೇಕು. ಆ ರೀತಿ ಹಾಕಿ ಮತ್ತು ಇದನ್ನು ದಿನಾ ಮಾಡ್ಕೊಳ್ಳಿಕ್ಕೆ ಕಷ್ಟ, ನೀವು ಕೂತ್ಕೊಂಡ್ಬೇಕೆಲ್ಲ ಈ ರೀತಿ ದಿಗ್ಬಂಧನ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ಒಂದು ಬಿಳಿ ಪೇಪರ್ನಲ್ಲಿ ಈ ರೀತಿ ಬರ್ಕೋಬೇಕು. ಬರೆದು ಇದನ್ನು ಅದಕ್ಕೆ ಆ ಏನು ಒಂದು ಊದ್ಬತ್ತಿ ಬತ್ತಿ ಇದೆಯಲ್ವ, ಆ ಊದ್ಬತ್ತಿ ಪೌಡ್ರು, ಆ ಊದ್ಬತ್ತಿ ಪೌಡ್ರು ಮತ್ತು ಕೆಂಪು ಅಕ್ಷತೆ ಕಾಳು, ಅದನ್ನು ಅದಕ್ಕೆ ಆ ಕೆಂಪು ಅಕ್ಷತೆ ಕಾಳು ಮತ್ತು ಆ ಕೆಂಪು ಕಲಸಿರ್ತಲ್ಲ ಆ ಕುಂಕುಮದ ಕೆಂಪು, ಅದನ್ನು ಎರಡು ಸವರು ಬಿಡಬೇಕು ಈ ಚೀಟಿಗೆ. ಏನು ಇಲ್ಲಿ ಬರ್ದಿದ್ದೀವಲ್ವ ನಾವು ನೋಡಿ, ಇದೇನು ಬರೀ ಇದನ್ನೊಂದು ಸ್ಕ್ವಯರಾಗಿ ಕಟ್ ಮಾಡಿ ಇಕ್ಕೋಬೇಕು. ಯಾಕೆಂದರೆ ಪದೇ ಪದೇ ಅದನ್ನು ಮಾಡ್ಕೊಳಕ್ಕಾಗೋದಿಲ್ಲ ದಿನ. ಅದನ್ನು ಇದನ್ನು ಮಾಡಿ ನೀವು ಪಕ್ಕದಲ್ಲಿ ಇಟ್ಕೊಂಡಾಗ ಅದೇ ನಿಮಗೆ ಮತ್ತೆ ಮತ್ತೆ ಹೇಳೋ ಹಾಗಿಲ್ಲ ನಿಮಗೆ. ಇದು ಒಂದು ಸಾರಿ ಹೇಳಿ ನೀವು ಸಿದ್ಧಿ ಮಾಡ್ಕೋಬೇಕು. ತಿರ್ಗಾ ನೀವು ಪದೇ ಪದೇ ಇದನ್ನೇ ಬರೆದು ಬರೆದು ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಹೇಳಿ ಹೇಳಲಿಕ್ಕೂ ಕಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಒಂದು ಬಾರಿ ಸಿದ್ಧಿ ಎಲ್ಲ ಮಾಡ್ಕೊಂಡು ಆದಮೇಲೆ ಈ ಒಂದು ಮಂತ್ರ ಏನು ಬರ್ದಿದ್ದೀವಲ್ಲ, ಈ ಒಂದು ಚೀಟಿ ಅಂತ ಇಟ್ಕೊಳ್ಳಿ. ಇದು ಒಂದು ಬಿಳಿ ಪೇಪರ್, ಈ ಬಿಳಿ ಪೇಪರ್ ಮೇಲೆ ಆ ಒಂದು ಕೆಂಪು ಅಕ್ಷತೆ ಕಾಳು ಮತ್ತು ಈ ಒಂದು ಊದುಬತ್ತಿಯ ಒಂದು ಬೂದಿ ಎರಡನ್ನೂ ಅದಕ್ಕೆಲ್ಲ ಮೆತ್ಬಿಟ್ಟು ಒಂದು ಸೈಡಲ್ಲಿ ಇಕ್ಕಿರಬೇಕು. ನೀವು ಯಾವಾಗ ಕೂತ್ಕೊಂಡು ಇದನ್ನು ಸಿದ್ಧಿ ಮಾಡ್ಕೊಳ್ತೀರೋ ಅಥವಾ ಏನು ಮಂತ್ರ ಮಾಡ್ತೀರೋ ಅಥವಾ ಒಂದು ಚಕ್ರ ಬರಿತಿರ್ತೀರಾ ಅಥವಾ ತಾಯ್ತ ಬರಿತಾ ಇರ್ತೀರಾ, ಆವಾಗ ನೂರೆಂಟು ವಿಘ್ನಗಳು ಬರ್ತಿರ್ತವೆ. ಯಾಕೆಂದರೆ ಒಂದು ತಾಯ್ತ ಬರಿಬೇಕಾದ್ರೂ ಅಷ್ಟೇ, ಆ ಕಡೆ ಈ ಕಡೆ ಮನಸ್ಸು ಹೋಗ್ಬಾರ್ದು. ಮತ್ತು ಯಾರು ಕೂಗ್ದಾಗ ಆ ಅಂತ ಕೂಗಿ ಮಾತಾಡಬಾರ್ದು, ಆ ಬಂದೆ ಅನ್ನೋದು, ಕೂತ್ಕೊಳ್ಳಿ ಅನ್ನೋದು ಈ ರೀತಿಯೆಲ್ಲ ಮಾಡಬಾರ್ದು. ಅದು ಏನಿದ್ರು ಆ ಸಂಪೂರ್ಣ ಆಗೋ ತನಕ ಯಾವುದೇ ರೀತಿ ನೀವು ಮನಸ್ಸನ್ನು ಆ ಕಡೆ ಈ ಕಡೆ ಹೋಗ್ಬಾರ್ದು. ಇದು ನಮ್ಮ ಒಂದು ಇದರಲ್ಲೂ ಇದೆ, ಅವ್ರ ಇದರಲ್ಲೂ ಇದೇ ರೀತಿ ಇದೆ. ಯಾವುದೇ ರೀತಿ ಯಂತ್ರಗಳಾಗಲಿ ಮಂತ್ರಗಳಾಗಲಿ ಚಕ್ರಗಳಾಗಲಿ ಬರಿಬೇಕಾರೆ ಅಥವಾ ಓದ್ಬೇಕಾರೆ ಅದನ್ನು ಸಿದ್ಧಿ ಮಾಡ್ಕೋಬೇಕಾರೆ ಯಾವುದೇ ರೀತಿ ಮಾತುಗಳು ಬರಬಾರ್ದು. ಪೂಜೆ ಮಾಡ್ತಿರ್ತೀರ ಕೆಲವರು, ಅದು ನಾನು ಮೊದಲೇ ಒಂದು ಸರಿ ಹೇಳಿದ್ದೆ, ಆ ರೀತಿ ಇರ್ತಾ ಇರ್ತೀರ. ಇನ್ನು ಕೆಲವರು ಹಿಂಗೆ ಪೂಜೆ ಮಾಡ್ತೀರ, ಅದು ನಿಮಗೆ ವಿ ವಿಘ್ನಗಳು ಬರೋ ಅಂಥದ್ದು. ಅದು ವಿಘ್ನಗಳು ಬರೋದ್ರಿಂದ ಆ ರೀತಿ ನಿಮಗೆ ಆ ತೊಂದರೆ ಹಾ ಅವು ಮಾಡ್ಲಿಕ್ಕೆ ಬಿಡಲ್ಲ ನಿಮಗೆ. ಅವೇನು ಮಾಡ್ತೀವಪ್ಪ, ಇದನ್ನು ಭಾಳ ಕಷ್ಟಪಟ್ಟು ಕೂತ್ಕೊಂಡು ಮಾಡಬೇಕು ಅಂತ ಕೂತ್ಕೊಳ್ತೀರಾ, ಅಲ್ಲಿ ಯಾರೋ ಬಂದು ಬಕ್ಕಲು ತಡ್ತಾರೆ, ಅಥವಾ ಯಾವುದೋ ಒಂದು ಫೋನ್ ಬರುತ್ತೆ, ಇನ್ಯಾವುದೋ ಒಂದು ಶಬ್ದ ಬರುತ್ತೆ, ಅದು ಮಾತಾಡಲೇಬೇಕು. ಅದು ಅನ್ಎಕ್ಸ್ಪೆಕ್ಟೆಡಾಗಿ ನಿಮ್ಮಿಂದ ಆ ಬಂದೆ, ಆ ಕೂತ್ಕೊಳ್ಳಿ, ಈ ರೀತಿ ಬಂದ್ಬಿಡುತ್ತೆ. ಅವಾಗೇನಾಗುತ್ತೆ, ಅದು ಕಟ್ಟಾಗುತ್ತೆ. ಅದು ಏನು ಕಟ್ಟಾದಾಗ ಏನಾಗುತ್ತೆ, ಇಲ್ಲಿ ಮಾಡ್ಕೊಂಡಂಥ ದಿಗ್ಬಂಧನೆ ಯಾವುದೇ ರೀತಿ ಕೆಲ್ಸಕ್ಕೆ ಬರಲ್ಲ. ಮತ್ತೆ ನೀವು ಮೊದಲಿಂದ ಮಾಡಬೇಕು ಅಂದರೆ ಮತ್ತೆ ಹಿಂಸೆ ಆಗುತ್ತೆ. ಅಯ್ಯೋ ಇಷ್ಟೊತ್ತನಕ ಕೂತ್ಕೊಂಡಿದ್ದೆ, ಇವಾಗ ಮಾಡಿದ್ನಪ್ಪ, ಈಗ ಮತ್ತೆ ಇವರು ಈ ಏನೋ ಮತ್ತೆ ಇದು ಸೆಂಟ್ರಲ್ದು ಆಯ್ತಾ, ಅದೇನು ಮಾಡ್ತೀರಾ ನೀವು ಕೆಲವರು ಹಂಗೆ ಕಂಟಿನ್ಯೂ ಮಾಡಿಬಿಡ್ತೀರಾ. ಆ ಕಂಟಿನ್ಯೂ ಮಾಡಿದ್ರೆ ಅದು ನೀವೇನು ಮಾಡಿ ಅದು ಕಟ್ಟಾಗೋಗಿರುತ್ತೆ. ತಿರುಗಿ ಮುಂದುವರ್ಸ್ಕೊಂಡು ಹೋದರೆ ಅದು ಯಾವುದೇ ರೀತಿ ಬರಲ್ಲ, ಮತ್ತೆ ಮೊದಲಿಂದನೂ ನೀವು ಶುರು ಮಾಡಬೇಕು. ಅದು ಯಾರಿಗೂ ಆ ತಾಳ್ಮೆ ಇರೋದಿಲ್ಲ. ಯಾಕೆಂದರೆ ಒಂದು ಸರಿ ಮಾಡಿದ್ದೇ ನಿಮಗೆ ಸುಸ್ತಾಗಿರುತ್ತೆ, ಮತ್ತಿನ್ನೊಮ್ಮೆ ಮಾಡಬೇಕು ಅಂದಾಗ ಅದು ಮನಸ್ಸಿಗೆ ಅಯ್ಯೋ ಮತ್ತೆ ಒಂದು ಮಾಡಬೇಕಾ ಅನ್ನೋದು ಬೇಜಾರಾಗುತ್ತೆ. ಈ ರೀತಿ ಮಾಡ್ಕೊಂಡು ನೀವು ಕೂತ್ಕೊಂಡು ಆ ಚೀಟಿನ ನೀವು ಒಂದು ಭದ್ರವಾಗಿ ಒಂದು ಯಾವುದ್ರಲ್ಲಾದ್ರು ತೆಗೆದು ಇಟ್ಕೊಂಡು ಮತ್ತೊಮ್ಮೆ ಇನ್ನೊಂದು ದಿವಸಕ್ಕೆ ಪ್ರತಿ ದಿವಸ ಏನು ಮಾಡ್ತೀರಾ ಅಥವಾ ಏನು ಚಕ್ರ ಬರೀತೀರಾ ಅಥವಾ ಏನು ಆವಾಗ ಇದನ್ನು ನಿಮ್ಮ ಒಂದು ಆ ತೊಡೆ ಕೆಳಗಡೆ ಅಥವಾ ನೀವೇನು ಕೂತ್ಕೊತೀರಲ್ವ, ಒಂದು ಬಟ್ಟೆನೋ ಮಣೆನೋ ಏನು ಹಾಕೊಂಡು ಕೂತ್ಕೊತೀರಲ್ವ, ಅಲ್ಲಿ ಸೈಡಲ್ಲಿ ಒಂದು ಕಡೆ ಹಾಕೊಂಡು ಇಟ್ಕೊಂಡಾಗ ಇದೇ ಒಂದು ನಿಮಗೆ ದಿಗ್ಬಂಧನ ಆಗುತ್ತೆ. ನಾಲ್ಕು ದಿಕ್ಕುಗಳ ದಿಗ್ಬಂಧನ. ಇಷ್ಟೇ ನಾವು ದಶ ದಿಕ್ಕು ಅಷ್ಟ ದಿಗ್ಬಂಧನ ಈ ರೀತಿ ಎಲ್ಲ ಹೇಳ್ಕೊಂಬರ್ತೀವಿ. ಇದು ಬಂದು ನಾಲ್ಕು ಚತುರ್ ದಿಕ್ಕಿನ ಬಂಧ ಅಂತ ಕೂಡ ಹೇಳ್ಬೋದು, ಅಥವಾ ನಾಲ್ಕು ದಿಕ್ಕುಗಳ ಬಂಧನ ಅಂತ ಹೇಳ್ಬೋದು. ಮತ್ತು ಇದನ್ನು ಹೇಳಬೇಕಾದ್ರೆ ಸರಿಯಾದ ರೀತಿ ಹೇಳಬೇಕು. ಇದು ಸಾಮಾನ್ಯವಾಗಿ ಯಾರಿಗೂ ಸ್ವಲ್ಪ ತಿರುಗಿಸ್ಲಿಕ್ಕೆ ಕಷ್ಟ ಆಗುತ್ತೆ, ಬಾಯಿ ತಿರ್ಗಕ್ಕೆ ಕಷ್ಟ ಆಗುತ್ತೆ. ಅದನ್ನು ನೀವು ಮೊದಲೇ ಇದನ್ನು ರೆಡಿ ಮಾಡಿಕೊಂಡು ತದನಂತರ ನೀವು ಅದನ್ನು ಒಂದು ನೂರ ಎಂಟು ಬಾರಿನೋ ಸಾವಿರದ ಎಂಟು ಬಾರಿನೋ ಹೇಳ್ಕೊಂಡು ಸಿದ್ಧಿ ಮಾಡಿ ಇಟ್ಕೊಂಡು ಈ ಚೀಟಿ ಒಳಗಡೆ ಈ ಪೇಪರಲ್ಲಿ ಬರೆದು ಇಟ್ಕೊಂಡು ನೀವು ಇಟ್ಕೊಂಡಾಗ ನಿಮಗೆ ಮುಂದಕ್ಕೆ ಪ್ರತಿ ಬಾರಿ ಪ್ರತಿ ಬಾರಿನೂ ಹೇಳೋ ಅಂಥ ಒಂದು ಸಮಸ್ಯೆ ಇರೋದಿಲ್ಲ. ವೀಕ್ಷಕರೇ, ಇದು ಒಂದು, ಯಾಕೆ ನಾವು ಇಷ್ಟು ದಿನ ಅಕ್ಷತೆಯಲ್ಲಿ ಹಾಕ್ಕೊಳ್ತಿದ್ವಿ, ಭಸ್ಮದಲ್ಲಿ ಹಾಕ್ತಿದ್ವಿ, ಕೆಲವು ಬೇರೆ ಬೇರೆ ಒಂದು ಇದ್ರಲ್ಲಿ ನಾವು ದಿಗ್ಬಂಧನೆ ಹಾಕೊಂಡು ಕೂತ್ಕೊಳ್ತಾ ಇದ್ವಿ. ಇದು ಊದುಬತ್ತಿಯಿಂದ ಮಾಡೋ ಅಂಥದ್ದು. ಊದುಬತ್ತಿ ಭಾಳ ಶ್ರೇಷ್ಠವಾದಿದ್ದು ಊದುಬತ್ತಿ. ಮತ್ತು ಅದನ್ನು ಹಾಕೊಂಡು ಕೂತ್ಕೋಬೇಕಾದ್ರೆ ಕೂಡ ಒಂದು ದೀಪ ಹಚ್ಚಿಕ್ಕಿರಬೇಕು, ಎರಡು ಊದುಬತ್ತಿ ಕೂಡ ಹಚ್ಚಿಕ್ಕಿರ್ಬೇಕು. ನೀವು ಎರಡು ಆ ರೀತಿ ಮಾಡಿದಾಗಲೇ ಇದು ಮಾಡುತ್ತೆ. ನೀವು ಬರೀ ಸುಮ್ಮನೆ ಹಂಗೆ ಕೂತ್ಕೊಂಡ್ರೆ ಹಾಗಲ್ಲ, ಒಂದು ಊದುಬತ್ತಿ ಹಚ್ಚಿ ಎರಡು ಊದ್ಬತ್ತಿ ಹಚ್ಚಿ ಒಂದು ದೀಪ ಹಚ್ಚಿ ಇಕ್ಬೇಕು. ಇಕ್ಬಿಟ್ಟು ಆ ರೀತಿ ನೀವು ಕೂತ್ಕೊಳ್ಳೋ ನಾಲ್ಕು ದಿಕ್ಕಿನಲ್ಲೂ ನೀವು ಈ ರೀತಿ ನಾಲ್ಕು ದಿಕ್ ದಿಕ್ಕುಗಳ ದಿಗ್ಬಂಧನೆ ಅಂತ ಮಾಡಿಕೊಂಡಾಗ ನಿಮಗೆ ಎಲ್ಲ ಮಂತ್ರಗಳು ಸಿದ್ಧಿ ಆಗುತ್ತೆ. ಮತ್ತು ಯಾವುದೇ ರೀತಿ ನಿಮಗೆ ಏನೇ ಕಂಟಕಗಳಿದ್ರು, ಯಾವುದೇ ಒಂದು ತೊಂದರೆಗಳು ಮಾಡ್ತವೆ ಅಂದ್ರೂ ಇದು ನಿಮಗೆ ತಡೆಯುತ್ತೆ. ಇಂಥ ಒಂದು ಅದ್ಭುತವಾದಂಥದ್ದು. ಯಾಕೆ ಅಂತಂದರೆ ಕೆಲವೊಂದು ಇದು ಮಾತ್ರ ನಾವು ಅಂದ್ಕೊಂಡಿರ್ತೀವಿ. ಈಗ ನಾನು ಹೇಳ್ದಂಗೆ ಬಲಿ ಆ ರೀತಿ ಒಂದು ದಶ ದಿಗ್ಬಂಧನ, ಅಷ್ಟ ದಿಗ್ಬಂಧನ, ಚತುರ್ದಿಗ್ಬಂಧನ ಈ ರೀತಿ ಬೇರೆ ಬೇರೆ ರೀತಿ ಅಂದ್ಕೊಳ್ತೀವಿ ನಾವು. ಆದರೆ ಇದು ನಾಲ್ಕು ದಿಕ್ಕುಗಳ ದಿಗ್ಬ ಅದು ಊದುಬತ್ತಿಯಲ್ಲಿ ಮಾಡುವಂಥದ್ದು ಅಂದರೆ ಸಾಮಾನ್ಯವಾಗಿ ಯಾರಿಗೂ ಗೊತ್ತಿಲ್ಲ ಇದು. ಹಾಗಾಗಿ ಇದನ್ನು ಒಂದು ತಿಳ್ಕೊಳ್ಳಿ ನೀವು. ಅದನ್ನೇ ಮಾಡ್ಕೊಳ್ತೀರೋ ಇದನ್ನೇ ಮಾಡ್ಕೊಳ್ತೀರೋ ನಿಮಗೆ ಸೇರಿದ್ದು. ನಾನು ಕೊಡಬೇಕಾಗಿರೋ ಅಂಥದ್ದನ್ನ ನಾನು ಕೊಡ್ತಾ ಇದ್ದೀನಿ ಅಷ್ಟೇ ಇಲ್ಲಿ. ಇದನ್ನು ನೀವು ತಿಳ್ಕೊಂಡ್ರೆ ಮುಂದಕ್ಕೆ ನಿಮಗೂ ಕೂಡ ಒಂದು ಕೆಲಸಕ್ಕೆ ಬರುತ್ತೆ ಇದು. ಯಾಕೆ ದಿನ ನೀವೇನು ಸಾ ಇದು ತಗೊಂಡು ಭಸ್ಮ ತಗೋ ಸುತ್ತು ಹಾಕೋ, ಅಥವಾ ಅಕ್ಷ ತಗೋ ಸುತ್ತು ಹಾಕೋ, ಈ ರೀತಿಯೆಲ್ಲ ಕಷ್ಟ. ಇದು ಭಾಳ ಒಂದು ದಿವಸ ಮಾಡ್ಕೊಳ್ಳೋ ಅಂಥದ್ದು. ಆಮೇಲೆ ನೀವು ಯಾವತ್ತೇ ಏನೇ ಮಾಡಿದಾಗ ಅದು ಇಟ್ಕೊಂಡಾಗ ಯಾವುದೇ ರೀತಿ ಅಡೆತಡೆಗಳು ಬರಲ್ಲ. ಅಂದರೆ ಸಿದ್ಧಿ ಮಾಡ್ಕೋಬೇಕು ಅಂದರೆ ಆ ಮಂತ್ರನ ಚೆನ್ನಾಗಿ ಸಿದ್ಧಿ ಮಾಡಬೇಕು. ಈ ರೀತಿ ಹೇಳ್ತಾ ನಿಮಗಿದು ಸದುಪಯೋಗಕ್ಕೆ ಬರುತ್ತೆ ಅಂದ್ಕೊಂಡಿದ್ದೀನಿ. ಈ ಒಂದು ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋನ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು. ಮತ್ತು ನಾನು ಮೊದಲೇ ಹೇಳಬೇಕಾಗಿತ್ತು, ಸಾಕಷ್ಟು ಜನ ಹೊಸ ವರ್ಷ ಶುಭಾಶಯಗಳನ್ನ ಹೇಳಿದ್ದೀರಾ. ನಿಜವಾಗ್ಲೂ ಭಾಳ ಒಂದು ಮನಸ್ಸು ತುಂಬಿ ಬಂತು. ನೀವು ಇದೆಲ್ಲ ನಿಮ್ಮ ಒಂದು ಯಾರು ನನಗೆ ವಿಶೇಷ ಮಾಡಿದ್ದೀರ, ಎಲ್ಲ ಮಾಡಿರೋರಿಗೆ ಮಾಡಿದೋರು ಎಲ್ಲರಿಗೂ ನನ್ನ ಹೃದಯಪೂರ್ವಕಗಳ ಧನ್ಯವಾದಗಳು ಅಂತ ಕೂಡ ಹೇಳ್ತೀನಿ. ಯಾಕೆ ನಾನು ಮೊದಲೇ ಹೇಳಬೇಕಾಗಿತ್ತು, ಇದನ್ನು ಹೇಳೋ ಒಂದು ಬರದಲ್ಲಿ ಅದನ್ನು ಮರೆತೆ ನಾನು. ಹಾಗಾಗಿ ವೀಕ್ಷಕರೇ, ಇದನ್ನು ನೀವು ಸಿದ್ಧಿ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ವೀಕ್ಷಕರೇ. ಧನ್ಯವಾದಗಳು.